900 kannada ಹಾಡುಗಳನ್ನ ಹಾಡಿರೋ Sonu Nigam ಕನ್ನಡಿಗನಂತೆ ಕನ್ನಡಿಗರ ಹೃದಯನ ಗೆದ್ದಿದ್ರು. ಆದ್ರೀಗ ಅವರು ತಿನ್ನೋ ಅನ್ನಕ್ಕೆ ಸ್ವತಃ ಅವರೇ ಕಲ್ ಹಾಕೊಂಡಿದ್ದಾರೆ. ಇದರ ಫಲಶ್ರುತಿ Sonu Nigam ಈಗ ಯೋಗರಾಜ್ ಭಟ್ ಸಿನಿಮಾದಿಂದಲೂ ಕಿಕ್ ಔಟ್ ಆಗಿದ್ದಾರೆ. ಈ ಕುರಿತು ಒಂದು ಇಂಟ್ರೆಸ್ಟಿಂಗ್ ರಿಪೋರ್ಟ್ ಇಲ್ಲಿದೆ, just have a look. Sonu Nigam ವಿರುದ್ಧ ಕನ್ನಡಿಗರು ಕೊತ ಕೊತ. ಕ್ಷಮೆ ಬೇಕಿಲ್ಲ, ಕನ್ನಡಿಗರ ತಂಟೆಗೆ ಬಂದ್ರೆ ಸುಮ್ನೆ ಬಿಡಲ್ಲ. ಯೋಗರಾಜ್ ಭಟ್ ಸಿನಿಮಾದಿಂದ ಸೋನು ಕಿಕ್ ಔಟ್. ಕನ್ನಡಿಗರ ಭಾವನೆಗಳಿಗೆ ಧಕ್ಕೆ ತಂದ್ರೆ, ಕನ್ನಡಿಗರ ಬಗ್ಗೆ ಹಗೂರವಾಗಿ ಮಾತನಾಡಿದ್ರೆ ಏನಾಗುತ್ತೆ ಅನ್ನೋದಕ್ಕೆ Sonu Nigam ಬೆಸ್ಟ್ ಎಕ್ಸಾಂಪಲ್. ಹೌದು, ಇತ್ತೀಚೆಗೆ kannada ಹಾಡು ಕೇಳಿದವರನ್ನ Pahalgam ಉಗ್ರರಿಗೆ ಹೋಲಿಸಿದ್ದ ಖ್ಯಾತ ಗಾಯಕ kannada ಚಿತ್ರರಂಗ ಹಾಗೂ ಕರ್ನಾಟಕದಿಂದ ಅಫಿಷಿಯಲಿ ಬ್ಯಾನ್ ಆಗಿದ್ದಾರೆ. ಕ್ಷಮೆ ಕೇಳಿದ್ರೂ ನಮಗೆ ಬೇಕಿಲ್ಲ ಅಂತಿದ್ದಾರೆ ಸಿನಿಮಾ ಮಂದಿ. ಒಂದ್ ಕಡೆ ಆವಲಹಳ್ಳಿ ಠಾಣೆಯಲ್ಲಿ ಎಫ್ಐಆರ್, ಮತ್ತೊಂದ್ ಕಡೆ kannada ಪರ ಹೋರಾಟಗಾರರು ಹಾಗೂ ಕನ್ನಡಿಗರಿಂದ ಬೈಕಾಟ್ ಬಿಸಿ. ಎರಡು ಜೋರಾಗಿಯೇ Sonu Nigamಗೆ ತಟ್ಟಿದೆ. ಫಿಲಂ ಚೇಂಬರ್ ನಿರ್ದೇಶಕರು, ನಿರ್ಮಾಪಕರು ಹಾಗೂ ಸಂಗೀತ ಸಂಯೋಜಕರ ಸಂಘಗಳ ಪ್ರತಿನಿಧಿಗಳನ್ನ ಕರೆಸಿ ಸಭೆ ಮಾಡಿದ್ರು. ಇನ್ನು ಸೋನು ಕ್ಷಮೆ ಕೇಳಿದ ಬೆನ್ನಲ್ಲೇ ಅಧ್ಯಕ್ಷ ನರಸಿಂಹುಲು ಮಾತನಾಡಿ, ಮತ್ತೆ ಗುರುವಾರ ಸಭೆ ನಡೆಸಲಾಗುತ್ತೆ, ನಮ್ಮ ತೀರ್ಮಾನವನ್ನ ಶೀಘ್ರದಲ್ಲೇ ತಿಳಿಸುತ್ತೇವೆ ಎಂದಿದ್ದಾರೆ.
ಏನು ಫೇಸ್ಬುಕ್ಕಲ್ಲಿ ಸಮರ್ಥನೆ ಮಾಡ್ಕೊಂಡಿದ್ದಾರಲ್ಲ, ಅದು ಸರಿಯಲ್ಲ. ನಿಮಗೆ ಬಿಟ್ಟಿದ್ದು, ನೀವು ಯಾವ ಬೇಕಾದ್ರೂ ತೀರ್ಮಾನ ಮಾಡ್ಕೊಳ್ಳಿ ಅನ್ನೋದು ಅದು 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 ಉದ್ದಟತನ ಆಗತ್ತೆ. ಯಾಕಂದರೆ ಅವರು ಮಾಡಿರೋ ತಪ್ಪು ಅನ್ನೋದು ಇನ್ನೂ ಅವ್ರ ಮನಸ್ಸಿಗೆ ಆಗಿಲ್ಲ ಅನ್ನೋದಾದರೆ, ಅಲ್ಲಿ ಬೆಳಿಬೇಕು, ಇಲ್ಲೇ ಬೆಳೆದಿದ್ವಿ, ಇಲ್ಲೇ ಇರಬೇಕು ಅನ್ನೋ ಉದ್ದೇಶದಿಂದ ಸಾರಿ ಅಂದಂಗೆ ಕಾಟಾಚಾರಕ್ಕೆ ಸಾರಿ ಅಂದಾಗಿದೆ ಅದು.
ಕ್ಷಮೆ ಕೇಳಿದ ನಂತರವೂ Sonu Nigamಗೆ ಆತಂಕ ತಪ್ಪಿದ್ದಲ್ಲ. ಕನ್ನಡಿಗರು ಎಲ್ಲವನ್ನ ಮರೆಯುತ್ತಾರೆ ಎಂದುಕೊಂಡಿರೋ ಪರಭಾಷಿಕರಿಗೆ ತಕ್ಕ ಪಾಠ ಕಲಿಸ್ತಿದ್ದಾರೆ ಕನ್ನಡಿಗರು. ಅದರಲ್ಲೂ ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾದ ನಿರ್ದೇಶಕ ರಾಮನಾರಾಯಣ್ ಸುದ್ದಿಗೋಷ್ಠಿ ನಡೆಸಿ Sonu Nigam ನಮ್ಮ ಸಿನಿಮಾದಲ್ಲಿ ಮನಸ್ಸು ಹಾಡ್ತಿದೆ ಅನ್ನೋ ಹಾಡನ್ನ ಹಾಡಿದ್ದಾರೆ. ಇದೀಗ ಆ ಹಾಡನ್ನ ಡಿಲೀಟ್ ಮಾಡ್ತೀವಿ, ಜೊತೆಗೆ ಅವರ ಧ್ವನಿಯನ್ನ ಚೇತನ್ ಸುಯ್ಕಾ ರೀಪ್ಲೇಸ್ ಮಾಡಲಿದ್ದಾರೆ. ನಮ್ಮ ಸಿನಿಮಾದಲ್ಲಿ Sonu Nigam ಕಂಠ ಇರೋದಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ.
ನಮಗೂ ಬೇಜಾರಿದೆ. ನಮಗೆ ನಮ್ಮ ನಿರ್ಮಾಪಕರು ಹಣ ಖರ್ಚು ಮಾಡಿ ಪ್ರಚಾರಕ್ಕೆ ಏನೇನು ಬೇಕೋ ಅದೆಲ್ಲ ಮಾಡ್ತಾ ಇದ್ದಾರೆ. ಅದ್ರ ಮಧ್ಯದಲ್ಲಿ ಸಿನಿಮಾ ರಿಲೀಸ್ ಡೇಟ್ ಹತ್ರ ಬಂದಾಗ ಈ ಥರದ್ದು ಯಾವುದೋ ಒಂದು ಬ್ಯಾಡ್ ಇನ್ಸಿಡೆಂಟು ನಮ್ಮ ಸಿನಿಮಾಗೆ ತೊಂದರೆ ಆಗ್ತಾ ಇದೆ. ಪ್ರೇಕ್ಷಕರು Sonu Nigam ಸಾಂಗ್ ಇರುತ್ತಾ ನಿಮ್ಮದ್ರಲ್ಲಿ, ಆ ನನ್ನ ಮಗನ ಸಾಂಗ್ ಇನ್ನೂ ಇಟ್ಕೊಂಡಿದ್ದೀರಾ, ಹಿಂಗೆಲ್ಲ ಕೇಳ್ತಾ ಇದ್ದಾರೆ. ನಮಗೆ ಭಯ ಸ್ಟಾರ್ಟ್ ಆಗಿದೆ. ಥಿಯೇಟ್ರ್ ಕಡೆ ಜನ ಬರ್ತಾರೋ ಇಲ್ವೋ ನಾಳೆ, ಇವ್ನ ಸಾಂಗ್ ಇದೆ ಅಂದರೆ ಇನ್ನು ಹಂಗೆ ವಾಪಸ್ ಹೋಗ್ಬಿಡ್ತಾರೆ. ನಾವು ಒಂದು ಸಾಂಗಿಂದ ಇಡೀ ಸಿನಿಮಾ ಎಲ್ಲಿ ಕಿಲ್ ಆಗುತ್ತೋ ಅನ್ನೋ ಒಂದು ಭಯ.
ಇನ್ನು ಜಾವಾ ಸಿನಿಮಾದ ಸುದ್ದಿಗೋಷ್ಠಿ ವೇಳೆ ಮಾತನಾಡಿದ ಚಕ್ರವರ್ತಿ ಸೋನು ನಿಗಮ್ಗೆ ರಾಜ್ಯದ್ರೋಹಿ ಎಂದು ಹೆಸರಿಟ್ಟಿದ್ದಾರೆ. ಚಕ್ರವರ್ತಿ ಜೊತೆಗೆ ನಟ ರಾಜವರ್ಧನ್ ಹಾಗೂ ನಟಿ ರಾಗಿಣಿ ಕೂಡ Sonu Nigam ವಿರುದ್ಧ ಕಿಡಿಕಾರಿದ್ದಾರೆ.
ಇಲ್ಲ, ಕೆಲವು ಕ್ಷಮೆಗಳು ಕ್ಷಮಿಸೋದಕ್ಕೆ ಅರ್ಹವಾಗಿರೋದಿಲ್ಲ. ನನಗೇನೋ ಕ್ಷಮಿಸಬೇಕು ಅಂತ ಅನ್ನಿಸ್ತಾ ಇಲ್ಲ. ಇವ್ರನ್ನೆಲ್ಲ ಪರಪುಟ್ಟ ಅಂತ ಕರೀತಾರೆ. ಎರವಲು ಪ್ರತಿಭೆಗಳು ಹೊರಗಡೆಯಿಂದ ಬಂದು ನಾವೊಂದು ಜಾಗ ಕೊಟ್ಟಿರ್ತೀವಿ, ಪ್ರೀತಿ ತೋರಿಸಿರ್ತೀವಿ, ನಮಗೂ ಅವ್ರ ಅನಿವಾರ್ಯತೆ ಇರುತ್ತೆ, ಅವ್ರಿಗೂ ನಮ್ಮ ಅನಿವಾರ್ಯತೆ ಇರುತ್ತೆ. ಅದಕ್ಕೆ ಮನ್ನಣೆ ಇಲ್ಲ ಅಂತಂದರೆ ಅದನ್ನು ಆ ರೀತಿಯಲ್ಲಿ ದುಷ್ಟವಾಗಿ ವರ್ತನೆ ಮಾಡ್ತಾರೆ. ಕ್ಷಮಿಸ್ಬೇಕಾದಂಥ ಅಗತ್ಯ ಇಲ್ಲ. ಯಾಕಂದರೆ ಕನ್ನಡಿಗರು ಅಂದರೆ ವಿಶಾಲ ಹೃದಯ ಎಲ್ಲ ಇದೆ. ಸ್ವಲ್ಪ ನಾವು ಕಠಿಣ ಆಗಬೇಕಾಗುತ್ತೆ. ಈ ಥರದ ವಿಚಾರದಲ್ಲಿ ಕ್ಷಮೆ ಅನ್ನೋ ಪದನೇ ಇಲ್ಲ, ಮತ್ತು ಅವ್ರು ಬೇಕಾಗಿಲ್ಲ ನಮಗೆ.
ಒಟ್ಟಲ್ಲಿ Sonu Nigam ವಿರುದ್ಧ ಕನ್ನಡಿಗರು ನಿಗಿನಿಗಿ ಕೆಂಡ ಕಾರ್ತಿದ್ದಾರೆ. ಕ್ಷಮೆ ಕೇಳಿದ್ರು ನಾವು ನಿಮ್ಮನ್ನ ಕ್ಷಮಿಸಲ್ಲ ಅಂತ ಓಪನ್ ಆಗಿ ಅರ್ಥ ಮಾಡಿಸಿದ್ದಾರೆ. ಈ ಬಿಸಿ Sonu Nigam ಕರಿಯರ್ಗೂ ಜೋರಾಗಿ ತಟ್ಟಿದೆ. ಕನ್ನಡದಲ್ಲಿ ಯಾವುದೇ ಆಫರ್ ಕೊಡದಿರಲು ಒತ್ತಾಯವೂ ಜೋರಾಗಿದೆ. Cinema bureau, guarantee news.